Hi hello friends, welcome to my channel. ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಶ್ರಾವಣಿ ಸುಬ್ರಹ್ಮಣ್ಯ ಮುಂದಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ನೋಡೋಣ ಬನ್ನಿ. ಫೈನಲಿ ಇನ್ನೇನು ವಿಜಯಾಂಬಿಕ ಮಾಡೋ ಕುತಂತ್ರಕ್ಕೆ ಬಲಿ ಆಗೇ ಬಿಟ್ಟ ವೀರ್ ಅನ್ನೋ ಅಷ್ಟರಲ್ಲಿ ನಂದಿನಿಗೆ ಸಿಕ್ಕೇ ಬಿಡುತ್ತೆ ಸಾಕ್ಷಿ. ಇನ್ನು ಆ ಸಾಕ್ಷಿನ ಮಗಳಿಗೆ ಕಳಿಸ್ತಾಳೆ ನಂದಿನಿ. ಆದಷ್ಟು ಬೇಗ ಸಿ ಎಮ್ ಹತ್ರ ಹೋಗ್ಬಿಟ್ಟು ವೀರ್ದು ಏನೂ ತಪ್ಪಿಲ್ಲ ಅನ್ನೋ ವಿಡಿಯೋನ ಪ್ರೂವ್ ಮಾಡಿ ತೋರಿಸ್ತಾಳೆ. ಇದರಿಂದ ಇನ್ನೇನು ರಾಜಕೀಯಕ್ಕೆ ಅಂತ್ಯ ಆಡಬೇಕು, ಅಗ್ರಿಮೆಂಟ್ ಸೈನ್ ಹಾಕೇ ಬಿಟ್ಟ ರಾಜಕೀಯಕ್ಕೆ ನಾನು ಬರಲ್ಲ ಅಂತ ಅಂದ್ಬಿಟ್ಟು ವೀರ್ ಅನ್ನೋ ಅಷ್ಟರಲ್ಲಿ ಇಲ್ಲಿ ಸಿ ಎಮ್ ಎ ಬಂದುಬಿಟ್ಟು ಆ ಪೇಪರ್ನ ಅರ್ಧ ಬಿಸಾಕ್ಬಿಡ್ತಾರೆ. ಇನ್ನು ನೀವು ರಾಜಕೀಯದಲ್ಲಿ ಮುಂದುವರಿಬೇಕು, ನಿಮ್ಮಂಥ ಒಳ್ಳೆ ವ್ಯಕ್ತಿಗಳು ರಾಜಕೀಯದಲ್ಲೇ ಇರಬೇಕು, ನಿಂದೇನೋ ತಪ್ಪಿಲ್ಲ ಅಂತ ನಿನ್ನ ಮಗಳು ಪ್ರೂವ್ ಮಾಡಿಬಿಟ್ಲು ಅಂದ್ಬಿಟ್ಟು ಅಂತಾರೆ. ಏನು ನನ್ನ ಮಗಳ ಅಂದ್ಬಿಟ್ಟು ವೀರ್ ಶಾಕ್ ಆಗ್ತಾನೆ. ಆಗ ಹೌದು, ನಿನ್ನ ಮಗಳು ನಿನಗೆ ಪುನರ್ಜನ್ಮ ನೀಡಿದ್ದಾಳೆ, ನಿನ್ನ ತಾಯಿಯಾಗಿದ್ದಾಳೆ ಇವತ್ತು, ನಿಜಕ್ಕೂ ಗ್ರೇಟ್ ಇಂಥ ಮಗಳ ಪಡೆಯೋಕ್ಕೆ ಅಂದ್ಬಿಟ್ಟು M L A C M ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಆಗ ಶ್ರಾವಣಿ, ತುಂಬ ಒಳ್ಳೆ ಕೆಲಸ ಮಾಡಿದಮ್ಮ, ನನ್ನ ರಾಜಕೀಯ ಏನಾಗುತ್ತಂತ ತುಂಬಾ ಭಯ ಬಿದ್ದುಬಿಟ್ಟಿದೆ, ಇವತ್ತು ನೀನಿದ್ದಕ್ಕೆ ತುಂಬ ಖುಷಿ ಆಗ್ತಿದೆ ನನಗೆ ಅಂದ್ಬಿಟ್ಟು ಅಂತ ಇರ್ತಾರೆ. ಇಲ್ಲಿ ವೀರ್ ಸರಿ ಅಂತಂದ್ಬಿಟ್ಟು ಇನ್ನು ಇಲ್ಲಿ ಎಲ್ಲರ ಮುಂದೆ thanks ಹೇಳ್ಬೇಕಂದ್ಬಿಟ್ಟು ಶ್ರಾವಣಿನ ಕರ್ಕೊಬರ್ತಾ ಇರ್ತಾನೆ ಹಾಲ್ ಹತ್ರ. ಶ್ರಾವಣಿ ಮತ್ತು ವೀರ್ ಒಟ್ಟಿಗೆ ಇರೋದು ನೋಡಿಬಿಟ್ಟು ಸುಬ್ಬು, ಸುರೇಂದ್ರ, ವಂದನೆಗೆ ಎಲ್ಲರಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಆಹಾ, ಏನಿದು ಇಷ್ಟು ಜೋಡಿ, ನನಗೆ ನಂಬಕ್ಕಾಗ್ತಾಯಿಲ್ಲ. ಇಲ್ಲಿ ಅಣ್ಣ ನಂದಿನ ಮೇಲೆ ಹೆಗಲಾಕೊಂಡು ಕೈ ಹಾಕೊಂಡು ಕರ್ಕೊಂಬರ್ತಿದ್ದಾನೆ, ನಿಜಕ್ಕೂ ಇದು ನಂಬಬೇಕಾ ಸುಬ್ಬು ಅಂದ್ಬಿಟ್ಟು ಸುರೇಂದ್ರ ಅಂತಿದ್ರೆ ನಿಜ ಇದು ನಂಬಲೇಬೇಕು ಸರ್ ಅಂದ್ಬಿಟ್ಟು ಅಂತ ಇರ್ತಾರೆ ಸುಬ್ಬು. ಎಲ್ಲರಿಗೂ ನಾನು ನಿಮ್ಮ ಮುಂದೆ ಹೇಳ್ಬೇಕಂತ ಮಾಡಿದ್ದೀನಿ, ಶ್ರಾವಣಿ ಇವತ್ತು ನನ್ನ ಜೀವನನೇ ಉಳಿಸಿದಾಳೆ, ಅದಕ್ಕೆ thanks ಹೇಳ್ಬೇಕಂತ. Thank you ಮಾ, thank you so much Shravani ಅಂದ್ಬಿಟ್ಟು ಅಂತ ಇರ್ತಾರೆ. ಪರವಾಗಿಲ್ಲಪ್ಪ, ಇದು ನನ್ನ ಕರ್ತವ್ಯ ಅಂದ್ಬಿಟ್ಟು ಶ್ರಾವಣಿ ಕೂಡ ಅಂತ ಇದ್ದರೆ, ಸರಿ ವಂದನ ಇವತ್ತು ಸ್ವೀಟ್ ಮಾಡಿಬಿಡಮ್ಮ, ಎಲ್ಲರಿಗೂ ಸಿಹಿ ತಿನ್ನಬೇಕು, ಒಳ್ಳೆ ವಿಚಾರ ಬಂದಿದೆ ಅಂದ್ಬಿಟ್ಟು ಅಂತಾರೆ. ಸಿಹಿ ತಿನ್ನೋಕ್ಕಿಂತ ಮುಂಚೆ ಅದು ಸಿಹಿನ ಖಾರ ಅಂತ ಇರ್ಬೇಕಲ್ಲಪ್ಪ, ಅದಕ್ಕೆ ಒಂದು ವಿಚಾರ ನಿಮ್ಮ ಹತ್ರ ಹೇಳ್ಬೇಕು ಅಂದ್ಬಿಟ್ಟು ಶ್ರಾವಣಿ ಅಂತಾಳೆ. ಏನೋ ವಿಚಾರನ ಏನದು ಅಂತಿದ್ರೆ ಅಲ್ಲಿಗೆ ವಿಜಯಾಂಬಿಕ ಬರ್ತಾಳೆ. ವೀರ್ ಏನಾಯಿತು ವೀರ್, ಮನೆಗೆ ಸಿ ಎಮ್ ಬಂದಿದ್ರಂತೆ, ನಾನು ರೂಮಲ್ಲೇ ಇದ್ದೆ, ಗೊತ್ತೇ ಆಗಲಿಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಅಯ್ಯೋ ಬಿಡಾಕ, ಏನಾಯಿತು, ಎಲ್ಲ ಒಳ್ಳೇದೇ ಆಗಿದೆ, ಟೆನ್ಷನ್ ತೊಗೋಬೇಡ ನೀನು, ಕೂಲಾಗಿರು ಅಂದ್ಬಿಟ್ಟು ವೀರ್ ಅಂತಾರೆ. ಏನೋ ಹೌದಾ ಅಂತಿದ್ರೆ ಇನ್ನು ಈಗಲೇ ಇದರಿಂದ ಯಾರಿದ್ರಂತ ನಾನು ಹೇಳ್ತೀನಿ ಅಂದ್ಬಿಟ್ಟು ಶ್ರಾವಣಿ ಅಂತಾಳೆ. ಅಯ್ಯೋ ಈಗ ಅದ್ರ ಬಗ್ಗೆ ಯಾಕಮ್ಮ, ಹೋಗ್ಲಿ ಬಿಡು, ಈಗ ಅದನ್ನೆಲ್ಲ ಇದರಲ್ವ ಸರ್ಕಾರನೇ ನೋಡ್ಕೊಳುತ್ತೆ, ಅದಕ್ಕೆ ಅದಕ್ಕೆ ಡಿಪಾರ್ಟ್ಮೆಂಟ್ ಎಲ್ಲ ಇದೆ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಮದನ್, ಹೌದು ಅದ್ರ ಬಗ್ಗೆ ನೀವು ಯಾಕೆ ತಲೆ ಕೆಡಿಸ್ಕೊಳ್ತೀರಾ, ನೆಕ್ಸ್ಟ್ ಪಾರ್ಟಿ ಮಾವಂದೇನೂ ತಪ್ಪಿಲ್ಲ ಅಂತ ಗೊತ್ತಾಯ್ತಲ್ಲ ಅಂದ್ಬಿಟ್ಟು ಮದನ್ ಅಂತ ಇರ್ತಾನೆ. ಆಗ ಸುಬ್ಬು, ಅಯ್ಯೋ ಅದೇಗಾಗುತ್ತೆ, ಯಾರು ತಪ್ಪಿತಸ್ಥರಂತ ಗೊತ್ತಾದರೆ ಅಲ್ವಾ ಮನಸ್ಸಿಗೆ ಸಮಾಧಾನ ಆಗೋದು, ತಪ್ಪಿತಸ್ಥರು ಯಾರು ಅಂತ ಹೇಳಿ ಮೇಡಮ್ ಅಂದ್ಬಿಟ್ಟು ಸುಬ್ಬು ಅಂತ ಇದ್ದರೆ, ಇನ್ನು ಇಲ್ಲಿ ನಂದಿನಿ ಕೂಡ ಹೌದು ಹೇಳಿ ಮೇಡಮ್ ಹೇಳಿ, ಇಂಥ ಒಳ್ಳೆಯ ಯಜಮಾನ್ರ ಹತ್ರ ಇಂಥ ಒಳ್ಳೆಯ ವ್ಯಕ್ತಿ ಹತ್ರ ಯಾರು ಅಪಾದನೆ ಮಾಡೋದು, ನನಗೂ ತಿಳ್ಕೊಬೇಕು ಅಂದ್ಬಿಟ್ಟು ನಂದಿನಿ ಅಂತ ಇರ್ತಾರೆ. ನಂದಿನಿ ಕಣ್ಣು ನೋಡಿ ಶಾಕ್ ಆಗಿಬಿಡುತ್ತೆ ಶ್ರಾವಣಿಗೆ, ಏನಿದು ಸೇಮ್ ಅಮ್ಮನ ಥರನೇ ಇದಾರಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಈ ಹಿಂದೆ ಇರೋದು ಅಪ್ಪ ಬೇರೆ ಯಾರೂ ಅಲ್ಲ, ನೀನು ದೇವರು ದೇವತೆ ಅಂತ ಅಂದ್ಕೊಂಡಿದ್ದೀಯಲ್ಲ, ಈ ನಿಮ್ಮ ಅಕ್ಕನೇ ವಿಜಯಾಂಬಿಕ ಅಂದ್ಬಿಟ್ಟು ಅಂತಾರೆ. ಏಯ್ ಶ್ರಾವಣಿ ಏನಮ್ಮ ನನ್ನ ಮೇಲೆ ನಿಂಗೆ ಅಷ್ಟು ಕೋಪನ, ನಾನು ನಿನ್ನ ಅಮ್ಮನ ಸಮಾನ ಕಣೆ, ಅಷ್ಟು ಚೆನ್ನಾಗಿ ನೋಡ್ಕೊಳ್ತೀನಿ, ಯಾಕೆ ನನ್ನ ಮೇಲೆ ಇಷ್ಟು ದ್ವೇಷ ನಿನಗೆ ಅಂದ್ಬಿಟ್ಟು ಆ್ಯಕ್ಟಿಂಗ್ ಶುರು ಮಾಡ್ತಾಳೆ. ಅಯ್ಯೋ ಅಕ್ಕ ಈ ರೀತಿ ಮಾಡೋಕ್ಕೆ ಚಾನ್ಸ್ ಇಲ್ಲ, ಏನು ಹೇಳ್ತಿದ್ದೀಯ ಶ್ರಾವಣಿ ಅಂದ್ಬಿಟ್ಟು ಶ್ರಾವಣ ಮೇಲೆ ವೀರ್ ಕೂಗಾಡ್ತಾರೆ. ಗೊತ್ತು ಅಪ್ಪ ನೀನೀಗ ನಂಬಲ್ಲ ಅಂದ್ಬಿಟ್ಟು ಅದಕ್ಕೆ ಸಾಕ್ಷಿ ಕೂಡ ಇದೆ ನನ್ನ ಹತ್ರ, ಪ್ರೂಫ್ ನೋಡಿ ಅಂದ್ಬಿಟ್ಟು ವೀಡಿಯೋನೆಲ್ಲ ತೋರಿಸ್ತಾನೆ.
ಆಗ ವೀರ್ಗೆ ಪಕ್ಕ ಆಗುತ್ತೆ ಇದು ವಿಜಯಾಂಬಿಕಾ ಕೆಲಸ ಅಂದ್ಬಿಟ್ಟು. ಛೀ, ನಂಬಿಕೆ ದ್ರೋಹಿ ನೀನು, ನಿನ್ನ ಎಷ್ಟು ನಂಬಿದ್ದೆ ನಾನು, ಒಂದು ಕ್ಷಣ ನನ್ನ ಕಣ್ಮುಂದೆ ಇರಬೇಡ, ನಡಿ ಇಲ್ಲಿಂದ ಅಂದ್ಬಿಟ್ಟು ಮನೆಯಿಂದ ಆಚೆ ಆಗ್ತಾ ಇರ್ತಾನೆ ವೀರ್. ಆಗ ಪ್ಲೀಸ್ ವೀರ್, ನನಗೆ ಕ್ಷಮಿಸ್ಬಿಡು ವೀರ್, ವೀರ್ ಕಾಲಿಗೆ ಬೀಳ್ತಾ ಇರ್ತಾಳೆ ವಿಜಯಾಂಬಿಕಾ. ಛೀ ಥು, ನಿನ್ನ ನೋಡೋಕ್ಕೆ ಅಸಹ್ಯ ಆಗ್ತಾಯಿದೆ, ಹೋಗು ಇಲ್ಲಿಂದ ಅಂದ್ಬಿಟ್ಟು ಅಂತ ಇದ್ದರೆ, ಇದು ನಾನು ಮಾಡಿದ್ದಲ್ಲ, ಎಲ್ಲೇ ಅದು ಎಮ್ ಎಲ್ ಎ ಮಾಡಿಕೊಟ್ಟಿದ್ದು, ನಂದೇನೂ ತಪ್ಪಿಲ್ಲ, ಎಮ್ ಎಲ್ ಎ ಕೈ ಮಾಡಿದ್ದೆಲ್ಲ ಅಂದ್ಬಿಟ್ಟು ಎಮ್ ಎಲ್ ಎನೇ ಆಗ್ಬಿಡ್ತಾ ಇಲ್ಲ. ಏನೋ ಎಮ್ ಎಲ್ ಎನ ಏನು ಹೇಳ್ತಿದ್ಯಾ ಅಂತಿದ್ರೆ, ಹೌದು ಇದ್ರಲ್ಲಿ ನಂದೇನೂ ತಪ್ಪಿಲ್ಲ, ಅವನೇ ಬ್ಲ್ಯಾಕ್ ಮೇಲ್ ಮಾಡಿದ್ದು ಅಂದ್ಬಿಟ್ಟು ಇಲ್ಲಿ ವಿಜಯಾಂಬಿಕಾ ಹೇಗೋ ತಪ್ಪಿಸ್ಕೊಳ್ತಾಳೆ. ಸರಿ, ಇದೊಂದು ಚಾನ್ಸು, ಏನಾದರೂ ಇಂಥವು ಮಾಡಿದ್ದೆ ಅಂತ ನನಗೆ ಗೊತ್ತಾದರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂದ್ಬಿಟ್ಟು ವೀರ್ ಅಂತಾರೆ. ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ ವಿಜಯಾಂಬಿಕಾ ರೂಮಿಗೆ ಬರ್ತಾಳೆ. ಮಾಮ್, ಏನು ಮಾಮ್ ಇದಾಗಿದ್ದು, ಅಲ್ಲ ಏನಿದು ನಿಮ್ಮ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ, ಆ ವಿಜಯಂತ್ರ ವೀರೇಂದ್ರ ದೇಸಾಯಿ ಎಲ್ಲ ಮುಗಿದೋಯ್ತು, ಅವ್ನು ಬೀದಿಗೆ ಬೀಳ್ತಾರೆ, ನಿಂದೇ ರಾಜಕೀಯ ಅಂದ್ಕೊಂಡೆ, ಆದರೆ ಇದೆಲ್ಲ ಉಲ್ಟಾ ಹೊಡಿತಿದೆ, ನಿನ್ನ ಬಣ್ಣ ಎಲ್ಲರ ಮುಂದೆನೇ ಬಯಲಾಗೋಯ್ತಲ್ಲ ಮ್ಯಾಮ್ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಅಲ್ಲಿಗೆ ಶ್ರಾವಣಿ ಸುಬ್ಬು ಬರ್ತಾರೆ. ಏನು ವಿಜಯಾಂಬಿಕಾ ಶಾಕ್ ಆಗಿದೆಯಾ, ವಿಡಿಯೋ ಹೇಗೆ ಸಿಕ್ತು, ಹೇಗೆ ತಗ್ಲಾಕೊಂಡೆ ಅಂದ್ಬಿಟ್ಟು. ದುಷ್ಟರಿಗೆ ಯಾವತ್ತಿದ್ರು ಅಂತ್ಯ ಆಡೋಕ್ಕೆ ಅಂತಲೇ ದೇವರು ಒಳ್ಳೆಯವ್ರನ್ನೆಲ್ಲ ಸೃಷ್ಟಿ ಮಾಡಿರ್ತಾನೆ, ನೀನಂಥವಳಿಗೆ ಏನು ಮಾಡೋಕ್ಕಾಗಲ್ಲ ಅಂತಂದ್ಬಿಟ್ಟು ಅಂತ ಇರ್ತಾರೆ. ಏನೇ ನಮ್ಮಮ್ಮನಿಗೆ ಎದುರು ಮಾತಾಡ್ತೀಯ ಅಂದ್ಬಿಟ್ಟು ಮದನ್ ಕೈ ಮಾಡೋಕೆ ಹೋಗ್ತಾಯಿದ್ರೆ ಸುಬ್ಬು ಬಂದು ಮದನ್ಗೆ ಕೆನ್ನೆ ಹೊಡಿತಾನೆ. ವಿಜಯಾಂಬಿಕ ಕೆನ್ನೆಗೆ ಶ್ರಾವಣಿ ಫುಲ್ ಹಿಗ್ಗ ಮುಗ್ಗ ಬಾರಿಸ್ತಾ ಇರ್ತಾರೆ. ಆದಷ್ಟು ಬೇಗ ನೀನೇನು ನೀನು ಎಂತೋಳು ಅಂತ ಸಾಕ್ಷಿ ಸಮೇತ ಇನ್ನೂ ಅಪ್ಪನ ಎದುರೇ ಪ್ರೂವ್ ಮಾಡ್ತೀನಿ, ಆಗ ನಿನ್ನ ಬಣ್ಣ ಬಯಲಾಗುತ್ತೆ ಅಂದ್ಬಿಟ್ಟು ಶ್ರಾವಣಿ ವಾರ್ ಮಾಡ್ತಾಳೆ. ಅಂತೂ ಇಂತೂ ವಿಜಯಾಂಬಿಕ ಮುಖವಾಡ ವೀರ್ ಮುಂದೆ ಬಯಲಾಯಿತು. ಈಗ ವಿಜಯಾಂಬಿಕೆಗೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ. ಹಾಗಾದರೆ ನಂದಿನಿ ಕೂಡ ತಂದೇನೂ ತಪ್ಪಿಲ್ಲ ಅಂತ ಸಾಕ್ಷಿ ಸಮೇತ ವೀರ್ ಮುಂದೆ ಬಯಲು ಮಾಡ್ತಾಳ. ಇದರಲ್ಲಿ ವಿಜಯಾಂಬಿಕಾ ಕೈವಾಡ ಇದೆ ಅಂತ ವೀರ್ ಗೊತ್ತಾದರೆ ಯಾವ ರೀತಿ ರಿಯಾಕ್ಟ್ ಆಗ್ತಾನೆ? ಆದಷ್ಟು ಬೇಗ ವೀರ್ ಮತ್ತು ನಂದಿನಿ ಮುಖಾಮುಖಿ ಆಗ್ತಾರೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.